ವಿಧಾನಸೌಧ ವಿಧಾನಸೌಧದ ಆವರಣದಲ್ಲಿ
ಆಯ್ತಾ?
ಪುಸ್ತಕ ಮೇಳ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಸಾರ್ವಜ ಸಾರ್ವಜನಿಕರಿಗೆ ಉಚಿತ ಪ್ರವ ಪ್ರವೇಶಾವಕಾಶ. ಸಾಹಿತಿಗಳನ್ನು, ಬರಹಗಾರರನ್ನು, ಕವಿಗಳನ್ನು ವಿಧಾನಸೌಧ ಹತ್ತಿರಕ್ಕೆ ತರಬೇಕು. ಅವರು ಕೂಡ ನಮ್ಮ ವಿಧಾನಸೌಧ ಮತ್ತು ಪ್ರಜಾಪ್ರಭುತ್ವ ಭಾಗವಾಗಿರಬೇಕೆಂಬ ಉದ್ದೇಶದ ಒಂದು.
Plate number plate number thirteen U T Khader press meet.
ಎರಡನೇದು, ಈ ಸಾಹಿತಿಗಳು ಮತ್ತು ಕವಿಗಳು ಬರೆದಂತ ಪುಸ್ತಕವನ್ನು ಪ್ರಕಟಿಸುವಂತ ಪ್ರಕಾಶಕಾರರು ಕೂಡ ಇವತ್ತು ನಮ್ಮ ಸಾಹಿತ್ಯದವರು ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಅವರ ಸ್ಟಾಲ್ಗಳನ್ನು ವಿಧಾನಸೌಧದ ಆವರಣದಲ್ಲಿ ಹಾಕುವಂತ ಒಂದು ಅವಕಾಶ. ಮತ್ತು ಈಗಿನ ಆಧುನಿಕ ತಂತ್ರಜ್ಞಾನ ಕಾಲದಲ್ಲಿ ಪುಸ್ತಕವನ್ನು ಹೆಚ್ಚೆಚ್ಚಾಗಿ ಯುವ ಜನಾಂಗ ಮತ್ತು ವಿದ್ಯಾರ್ಥಿಗಳು ಓದುವ ಓದಬೇಕು, ಓದುವ ಅಭ್ಯಾಸ ಮೂಡಿಸಬೇಕೆಂಬ ಜನಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇವತ್ತು ಆಗಿದೆ. ಇದಕ್ಕಾಗಿ ನಾವು ಕರ್ನಾಟಕ ಲೆಜಿಸ್ಲೇಚರ್ ಬುಕ್ ಫೆಸ್ಟಿವಲ್ ಅಂತ ಹೇಳಿ ನಾವಿವತ್ತು ನಮ್ಮ ಹೆಸರು ಅದಕ್ಕೆ ನಮ್ಮ ಹೆಸರಿಟ್ಟಿದ್ದೇವೆ. ಸುಮಾರು ನೂರ ಐವತ್ತೈದು ಸ್ಟಾಲ್ಗಳು ಇವತ್ತು ಬರ್ತದೆ. ನೂರ ಐವತ್ತು ಸ್ಟಾಲ್ಗಳು. ನಮಗೆ ಡಿಮಾಂಡ್ ಇವತ್ತು ಬಹಳಷ್ಟಿದೆ. ಇನ್ನೂರ ಐವಕ್ಕಿಂತ ಐವತ್ತಕ್ಕಿಂತ ಜಾಸ್ತಿ ಡಿಮಾಂಡ್ ಬಂದಿದೆ. ಅದಕ್ಕಾಗಿ ಪ್ರಕಾಶಕಾರರ ಆ ಒಂದು ಅವರ ಹಿರಿಯತನ ಮತ್ತು ಎಷ್ಟು ಪುಸ್ತಕ ಪಬ್ಲಿಕೇಶನ್ ಮಾಡಿದ್ದಾರೆ ಇದೆಲ್ಲ ನೋಡಿಕೊಂಡು ಅವರಿಗೆ ಒಬ್ಬೊಬ್ಬರಿಗೆ ಒಂದೇ ಸ್ಟಾಲನ್ನು ಕೊಡುವಂತ ತೀರ್ಮಾನ ಆಗಿದೆ. ಆದರೆ ಕೆಲವರು ಒಂದೊಂದು ಪುಸ್ತಕ ಬರೆದವರು, ಎರಡು ಪುಸ್ತಕ ಬರೆದವರು, ಮೂರು ಪುಸ್ತಕ ಬರೆದವರು, ಇಂಥವ್ರು ಕೂಡ ಕೆಲವೊಂದು ಇದ್ದ ಇದ್ದಾರೆ. ಅವರಿಗೂ ನಾವು ಅವಕಾಶ ಮಾಡಿ ಕೊಡಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲ ಅಕಾಡೆಮಿಗಳಿಗೆ ಒಂದೊಂದು ಸ್ಟಾಲನ್ನು ಫ್ರೀಯಾಗಿ ಕೊಟ್ಟಿದ್ದೇವೆ. ಈಗ ಬೇರೆ ಅಕ ಬೇರೆ ಸಾಹಿತಿಗಳು ಅವರು ಒಂದೆರಡು ಪುಸ್ತಕ ಬರೆದಿದ್ರೆ ಅವ್ರು ಬೇರೆ ಅಕಾಡೆಮಿಯ ಆ ಸ್ಟಾಲಲ್ಲಿ ಇಡ್ಬೋದು. ಅದೇ ರೀತಿ ತುಳು ಅಕಾಡೆಮಿಯವರಿಗೆ, ಕೊಂಕಣಿ ಅಕಾಡೆಮಿಯವರು, ಬೇರೆ ಬೇರೆ ಅಕಾಡೆಮಿ ಏನಿದೆಯಾ ಎಲ್ಲ ಭಾಷಾ ಅಕಾಡೆಮಿಯವರಿಗೆ, ಕೊಂಕಣಿ ಕೊಡಗು ಅಕಾಡೆಮಿಯವರಿಗೆ, ಭಾಷಾ ಅಕಾಡೆಮಿಯವರಿಗೆ ಸಂಬಂಧಪಟ್ಟಾಗೆ ನಾವಿದು ಸ್ಟಾಲನ್ನು ಕೊಡ್ತಾ ಇವತ್ತು ಇದ್ದೇವೆ. ಅದರ ಜೊತೆಯಲ್ಲಿ ಸರ್ಕಾರದ ಆ ಪಬ್ಲಿಕೇಶನ್ಸ್ ಇದೆ, ಅವರಿಗೆ ಕೂಡ ಅವಕಾಶ ಇವತ್ತಿದೆ. ಇನ್ನು ಈ ಒಂದು ಪುಸ್ತಕ ಮೇಳದಂಥ ಸಂದರ್ಭದಲ್ಲಿ ಪ್ರತಿ ದಿವಸ ನಾವು ಯಾರಿಗಾದರೂ ಪುಸ್ತ ಹೊಸ ಯಾರು ಪುಸ್ತಕ ಬರೆದಿರ್ತಾರೆ, ಅವ್ರು ಬರೆದಂಥ ಪುಸ್ತಕವನ್ನು ಬಿಡುಗಡೆ ಮಾಡಬೇಕಾದಲ್ಲಿ ಅದರಲ್ಲಿ ಕೂಡ ಅವರಿಗೆ ಅವಕಾಶ ಇದೆ.
ಅವರು ಬ ಮತ್ತು ಆ ಪುಸ್ತಕವನ್ನು ಫಸ್ಟಿಗೆ ನಮ್ಮ ಕಮಿಟಿಯಲ್ಲಿ ಕೊಡಬೇಕು. ಆ ಪುಸ್ತಕವನ್ನು ನೋಡ್ತಾರೆ, ಅದು ಅಲ್ಲಿ ಬಿಡುಗಡೆ ಮಾಡುವಂತ ಒಂದು ಅದಕ್ಕೆ ಆ ಘನತೆ ಗೌರವ ಅದೊಂದು ವ್ಯಾಲ್ಯೂ ಇದ್ರೆ ಅದನ್ನಲ್ಲಿ ಬಿಡುಗಡೆ ಆ ಸ್ಟೇಜ್ನಲ್ಲಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡ್ತೇವೆ. ಹೊಸ ಪುಸ್ತಕ ಬರೆದಂತ ಬರಹಗಾರರ ಪುಸ್ತಕವನ್ನು ಮಾರಾಟ ಮಾಡಬೇಕು. ಆ ಹೊಸ ಬರಹಗಾರ ಯಾರಿದ್ದಾರ ಅವ್ರಿಗೆ ಸಪ್ರೇಟ್ ಸ್ಟಾಲ್ ಅಂತ ಕೊಡ್ತೇವೆ. ಒಂದೊಂದು ಸ್ಟಾಲ್ ಅಲ್ಲ, ಎಲ್ಲರಿಗೂ ಕೂಡ ಒಂದೇ ಸ್ಟಾಲ್ ಆಯ್ತಾ. ಸೊ ಎಲ್ಲರೂ ಒಳಗೊಂಡಂತೆ ಈ ಒಂದು ಕಾರ್ಯಕ್ರಮ, ಒಂದು ಪುಸ್ತಕ ಮೇಳ ಹಮ್ಮಿಕೊಳ್ಳಲಾಗಿದೆ. ಮತ್ತು ಹದಿನೈದು ಟಾಪಿಕ್ ಮುಖಾಂತರ ಇವತ್ತು ಪ್ಯಾನೆಲ್ ಡಿಸ್ಕಷನ್ ಇದೆ. ಸಾಹಿತ್ಯ ಮತ್ತು ಚಿತ್ರೋದ್ಯಮ, ಸಾಹಿತ್ಯ ಮತ್ತು ನಾಯಕತ್ವ, ಆಧುನಿಕತೆ ಮತ್ತು ಸೈಬರ್, ಈ ರೀತಿ ಬೇರೆ ಬೇರೆ ಟಾಪಿಕ್ ಸುಮಾರು ಅದರಲ್ಲಿ ಬಂದಿದೆ. ಮತ್ತು ಅದನ್ನು ಪ್ರಿಂಟ್ಔಟ್ ಆಯ್ತಾ. ಸೊ ಹದಿನಾಲ್ಕು ಬೇರೆ ಬೇರೆ ಪ್ಯಾನೆಲ್ ಡಿಸ್ಕಷನ್ಸ್ ಇದೆ. ಬೇರೆ ಬೇರೆ ವಿದ್ವಾಂಸರು, ಸಾಹಿತಿಗಳು, ಖ್ಯಾತ ವಕೀಲರು, ಈ ಎಲ್ಲ ಇದರಲ್ಲಿ ಆ ಶೈಕ್ಷಣಿಕ ತಜ್ಞರು ಎಲ್ಲರೂ ಕೂಡ ಈ ಪ್ಯಾನೆಲ್ ಡಿಸ್ಕಷನ್ ಅಲ್ಲಿ ಭಾಗವಹಿಸ್ತಾರೆ. ಪ್ರತಿ ದಿವಸ ಸಂಜೆ ಐದು ಗಂಟೆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಕೊನೆಯ ದಿವಸ ಅದು ಎರಡನೇ ತಾರೀಕು ಸಂಜೆ, ಸೆಷನ್ ಮೂರನೇ ತಾರೀಕು ತನಕ ಇದೆ. ಅದು ಎರಡನೇ ತಾರೀಕಿಗೆ ನಾವು ನಮ್ಮ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊನೆಗೊಳಿಸ್ತೇವೆ. ಯಾಕೆ ಮೂರನೇ ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗ್ತದೆ. ಮೂರನೇ ತಾರೀಕಿಗೆ ಬುಕ್ ಫೆಸ್ಟಿವಲ್ ಇರ್ತದೆ, ಸಾಂಸ್ಕೃತಿಕ ಕಾರ್ಯ ಇರುವುದಿಲ್ಲ. ಎರಡನೇ ತಾರೀಕು ಸಂಜೆ ಖ್ಯಾತ ಸಂಗೀತ ಟೀಮ್ ಆದಂತಹ ಸಾಧು ಕೋಕಿಲ ಮತ್ತು ಅರ್ಜುನ್ ಜನ್ಯ ಇವರ ತಂಡದಿಂದ ಇವತ್ತು ಅವರ ಕಾರ್ಯಕ್ರಮ ಇದೆ. ಅದು ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ನಲ್ಲಿ. ಮತ್ತು ಶಾಸಕ, ಯಾಕೆ ನಾವು ಮೂರನೇ ತಾರೀಕು ಅಧಿವೇಶನ, ಅವತ್ತು ಕೊನೆಯ ದಿವಸ. ಯಾಕೆ ಶಾಸಕರು ಯಾರು ಬೇರೆ ದಿವಸ ಬರ್ಲಿಕ್ಕೆ ಆಗದವರು ಅಲ್ಲಿ ಅವತ್ತು ಖಂಡಿತವಾಗಿ ಬರ್ತಾರೆ. ಅದಕ್ಕಾಗಿ ಮೂರನೇ ತಾರೀಕಿನ ದಿವಸಕ್ಕೂ ನಾವು ಈ ಪುಸ್ತಕ ಮೇಳವನ್ನು ಓಪನ್ ಆಗಿ ಇಟ್ಟಿದ್ದೇವೆ. ಅವತ್ತು ಮಾತ್ರ ಪಬ್ಲಿಕ್ಕಿಗೆ ಪ್ರವೇಶ ಇಲ್ಲ. ಅಲ್ಲಿ ಶಾಸಕರು ಮತ್ತು ಅವರ ಜೊತೆ ಬರುವವರು, ಅಧಿಕಾರಿಗಳು ಇಂಥವರೇ ಇವತ್ತು ಇರ್ತಾರೆ. ಪ್ರತಿಯೊಂದು ಶಾಸಕರಿಗೂ ಕೂಡ ಪುಸ್ತಕವನ್ನು, ಈ ಒಂದು ಪುಸ್ತಕ ಮೇಳದಿಂದ ಪುಸ್ತಕವನ್ನು ಖರೀದಿಸಿ ಅವರ ಸರ್ಕಾರಿ ಶಾಲೆಗಳಿಗೆ ಮತ್ತು ಕಾಲೇಜ್ ಲೈಬ್ರರಿಗಳಿಗೆ ಕೊಡಲಿಕ್ಕೆ ಬೇಕಾಗಿ ಎರಡು ಲಕ್ಷ ರೂಪಾಯಿಯ ಅನುದಾನವನ್ನು ಅವರ ಶಾಸಕರ ನಿಧಿಯಿಂದ ತೆಗೆಯಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಟೂ ಲ್ಯಾಕ್ಸ್ ರುಪೀಸ್ ತನಕ ಬುಕ್ ಅವರಿಗೆ ಪರ್ಚೇಸ್ ಮಾಡಬಹುದು. ಅದನ್ನು ಅವರವರ ಸರ್ಕಾರಿ ಲೈಬ್ರರಿ ಮತ್ತು ಸರ್ಕಾರಿ ಶಾಲೆಗೆ ಅದನ್ನು ಮುಟ್ಟಿಸುವಂತ ವ್ಯವಸ್ಥೆ ಕೊಡುತ್ತೆ ಇವತ್ತು.
ಇದರ ಜೊತೆಯಲ್ಲಿ ಇದು ಇಪ್ಪತ್ತೇಳನೇ ತಾರೀಕಿಗೆ ಸಂಜೆ ಐದು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟಿಸ್ತಾರೆ. ನಮ್ಮ ಸಭಾಪತಿಗಳ ಬಸವರಾಜ ಹೊರಟ್ಟಿಯವರು, ಉಪಮುಖ್ಯಮಂತ್ರಿಗಳು ಮತ್ತು ಎರಡು ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಅವರಿಗೆ ಪುಸ್ತಕ ಬರೀಲಿಕ್ಕೆ
ಅಲ್ಲ, ನೀವು ಮೊದಲು ಬರೆದ ಈಗ ಇನ್ನೊಂದು ಟಿವಿ ಎಲ್ಲ ಇತ್ತು, ಅದೆಲ್ಲ ಯಾರಾದ್ರು.
ಸದ್ಯಕ್ಕೆ ಯಾರು ಬರಲಿಲ್ಲ ಈಗ ಅಂತ ಇದರಲ್ಲಿ. ಮತ್ತು ಅಂತ ಇದ್ರೆ ನೀವು ಒಳ್ಳೆ ಸಜೆಷನ್ ಕೊಟ್ಟಿದ್ದೀರಿ, ನಾನು ಅದನ್ನು ಫೈಂಡ್ ಔಟ್ ಮಾಡ್ತೇನೆ. ಅಂತ ಯಾರಾದರೂ ಸಾಹಿತಿಗಳು ಬ ಪುಸ್ತಕ ಬರೆದವರು ಇದ್ದರೆ ಅವರನ್ನು ಗುರುತಿಸ್ಕೊಂಡು
ಸಾಹಿತಿಗಳು, ಬರಹಗಾರರು ಆಲ್ರೆಡಿ ವಿಧಾನಸೌಧಕ್ಕೆ ಹತ್ರ ಇದ್ದಾರೆ. ಈಗ ಮತ್ತೆ ನಮ್ಮ ಲೋಕಲ್ ಜನ ಏನ್ ಬರ್ತಾರೆ ಪುಸ್ತಕ ಅವರಿಗೆ ಎಂಟ್ರಿ ಹೇಗೆ? ಒಳಗಡೆ ಏನಾದ್ರು ಅಲ್ಲ, ಎಂಟ್ರಿ ಪುಸ್ತಕ ಮೇಳಕ್ಕೆ ವಿಧಾನಸೌಧ ನೋಡ್ಬೇಕು.
ಫ್ರೀ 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 ಎಂಟ್ರಿ
ಈಗ ಹೋಗಿ ಒಳಗಡೆ
ಒಳಗೆ ಎಂಟ್ರಿ ಕೊಡ್ತೇವೆ ಅಸೆಂಬ್ಲಿ ಒಳಗೆ. ಆವಾಗ ಬ ಯಾರು ಬರ್ತಾರೆ ಅವ್ರಿಗೆ ಯಾರಿಗೆ ವಿಧಾನಸಭೆ ಒಳಗೆ ಸಭಾಂಗಣ ನೋಡಬೇಕು, ಅವಕಾಶ ಮಾಡಿ ನಾವು ಕೊಡ್ತೇವೆ.
ಸರ್, ನಿಮ್ಮ ಪಕ್ಷದಲ್ಲೇ ದೊಡ್ಡ ಸಾಹಿತಿ ಇದ್ದಾರೆ ವೀರಪ್ಪ ಮೊಯ್ಲಿ.
ಓಕೆ.
ಅವರಿಗರಲ್ಲಿ
ಹಾಂ, ಓಕೆ.
ಯಾವುದು? ಇಲ್ಲ, is right, what you what is told is right.
ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಸರ್. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಾಧು ಕೋಕಿಲ ಇದ್ದಾರೆ.
ಅಲ್ಲ, ಅದು ಲಾಸ್ಟ್ಗೆ ಮಾತ್ರ
ಹೌದು, ಅರ್ಜುನ್ ಜನ್ಯ ಇದ್ದಾರೆ. ಸಾಧು ಕೋಕಿಲ ಇವಾಗ ಫಿಲಂ ಫೆಸ್ಟಿವಲ್ ಒಂದರಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಬ್ಯುಸಿ ಇರ್ತಾರೆ.
ಒಂದು. ಹೌದು,
ಮತ್ತೆ ಇಲ್ಲಿಗೂ ಅಲ್ಲಿಗೂ
ಅವರ ಟೆನ್ಷನ್ ನಿಮ್ಗೆ ಯಾಕೆ?
ಅಲ್ಲ, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಫಿಲಂ ಫೆಸ್ಟಿವಲ್.
ಅವರಿಗೆ ಒಂದನೇ ತಾರೀಕಿಗೆ ಅವರ ಇನಾಗ್ರೇಷನ್ ಫಂಕ್ಷನ್ ಮುಗೀತದೆ. ಮತ್ತೆ ಚಲನಚಿತ್ರ ಇರುವುದು ಓರಿಯನ್ ಮಾಲ್ನಲ್ಲಿ ಮುನ್ನೂರು ಇಂಟರ್ನ್ಯಾಷನಲ್ ಮೂವೀಸ್ ಇರುವುದು. ಅವ್ರು ಅಂತ ಹೇಳಿದ್ದಾರೆ, ಮೂರನೇ ತಾರೀಕು ಒಂದನೇ ತಾರೀಕಿಗೂ ನಾನು ಅದನ್ನು ಮುಗಿಸ್ಬೇಕಂದಿದೆ. ಅಂದ್ರೆ ನಮ್ಗೆ ಲೆಕ್ಕ ಸಿಗ್ಬೇಕಲ್ಲ, ಎಷ್ಟು ಖರ್ಚಾಗಿದೆ ಏನಂತ ಹೇಳಿ.
ಇಷ್ಟು ತನಕ ಅವರ ನಿಧಿಯನ್ನು ಪೂರ್ತಿ ಮಾಡಿದರೆ ಇದನ್ನು ತಗೊಳ್ಳಿಕ್ಕೆ ಆಗುದಿಲ್ಲ.
ನೆಕ್ಸ್ಟ್ ಅದರಲ್ಲಿ ತಗೊಳ್ಳುದು ಬರುವ ವರ್ಷದ.
ಸರ್, ಈಗ ಸರ್, ಇದು ವಿಧಾನಸೌಧದಲ್ಲಿ ವಿಶೇಷ ಒಂದು ಇದು ಹೇಳಿದೆ, ನಾಯಿ, ಬೀದಿ ನಾಯಿಗಳದ್ದು ಪ್ರಾಬ್ಲಮ್ ಏನಾಗಿದೆ ಅದು?
ಸರಿ ಸರಿಯಾಗಿ ಏನು ತೊಂದರೆ ಇಲ್ಲ, ಕ್ರಮ ಇಲ್ಲ. ಅದೇ ಹೇಳಿದಾರಲ್ಲ, ಪ್ರೊಸೆಸ್ ನಡೀತಾ ಇದೆ. ಜಾಗ ಹುಡುಕಿದ್ದಾರೆ, ಈಗ ಟೆಂಡರ್ ಕರೀತಾರೆ ಆಯ್ತಕ್ಕೆ.
ಅಂದ್ರೆ ಒಂದೇ ಕಡೆ ಇರ್ಲಿಕ್ಕೆ.
ಹ್ಮ್ ಒಂದೇ ಕಡೆ ಇಡ್ಲಿಕ್ಕೆ ಅಂತ ಹೇಳಿದ್ರೆ ಈಗ ಅದಕ್ಕೆ ಜಾಗ ಇಲ್ಲ. ಅಂದ್ರೆ ಜಾಗ ಇದೆ, ಅದೆಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ಅದು ವಿಧಾನಸಭೆ ಒಳಗಡೆ ಕೂಡ ಬರ್ತದೆ. ಆಯ್ತಾ? ಅದಕ್ಕೆ ಅದರ ಜಾಗ ಒಂದು ಗುರುತಿಸಿಕೊಂಡು ಆ ವ್ಯಾಪ್ತಿಯಲ್ಲಿ ಈಗ ಫಸ್ಟ್ ಎಷ್ಟು ನಾಯಿಗಳಿದ್ದಾರೆ ಅಂತೇಳಿ ಪಟ್ಟಿ ಮಾಡಬೇಕು.
ಈಗ ಪಟ್ಟಿ ಆಗ್ಲಿಲ್ಲ.
ಆ ಕ್ಯಾಂಪಸ್ ಅಲ್ಲಿ ಎಷ್ಟಿದೆ ಅಂತೇಳಿ ಐವತ್ತೆರಡು ಇದೆ.
ಈ ಐವತ್ತೆರಡಕ್ಕೆ ಎಷ್ಟು ಎಷ್ಟೇ ಎಲ್ಲ ಸ್ಟೆರಿಲೈಸ್ ಎಲ್ಲ ಮಾಡಿ ಇದಕ್ಕೆ ಅದಕ್ಕೊಂದು ಜಾಗ ಗುರುತಿಸಿಕೊಳ್ಳುದು. ಹೊಸ ಹೊಸ ಎಂಟ್ರಿ ಯಾವುದಿಲ್ಲ. ಈ ಫಿಫ್ಟಿ ಟು ಒಂದು ಪ್ರಾಣಿದ ಆಯುಷ್ಯ ಎಷ್ಟಂದ್ರೆ ಹನ್ನೆರಡು, ಹತ್ತರಿಂದ ಹನ್ನೆರಡು, ಅದು ಕೆಲವು ಈಗ ಏಳು ಆರು ಎಂಟು ವರ್ಷ ಆಗಿದೆ. ಸೊ ಇನ್ನು ಹತ್ತು ವರ್ಷ ಆಗುವಾಗ ಆ ಒಂದು ಪ್ರಾಬ್ಲಮ್ ಅಲ್ಲಿ ಬರುವುದಿಲ್ಲ. ಅಲ್ಲಿಯ ತನಕ ಅದನ್ನು ಚೆನ್ನಾಗಿ ನೋಡುವುದು ನಮ್ಮ ಜವಾಬ್ದಾರಿ. ಜನರಿಗೆ ಕೂಡ ತೊಂದರೆ ಆಗ್ಬೋದು, ಅದಕ್ಕೂ ಕೂಡ ಗೌರವಪೂರ್ವಕ ನೋಡಬೇಕು. ಅದಕ್ಕೊಂದು ಕಡೆ ಸ್ಥಳ ಗುರುತಿಸಿಕೊಂಡು ಅದಕ್ಕೆ ಬೇಕಾದ ಒಂದು ಶೆಲ್ಟರ್, ಇಲ್ಲದಿದ್ರೆ ಏನಾಗ್ತದೆ, ಮಳೆಗಾಲದಲ್ಲಿ ಬಿಸಿಲಲ್ಲಿ ಬಂದು ಮಳೆ ಒಳಗಡೆ ಎಲ್ಲ ಬರ್ತದೆ ಪ್ರಾಣಿ, ಅದಕ್ಕೆ ಗೊತ್ತಿರುವುದಿಲ್ಲಲ್ಲ ಇದರಲ್ಲಿ. ಸೊ ಅದಕ್ಕೆ ಶೆಲ್ಟರ್ ಮಾಡಿ ಅದಕ್ಕೆ ಒಂದು ಏಜೆನ್ಸಿ ಮುಖಾಂತರ ಕೊಟ್ಟು ತಿರುಗಾಡ್ಲಿಕ್ಕೆ ಅದನ್ನು ಸ್ವಲ್ಪ ಒಂದು ಗೇಟ್, ಒಂದು ಕಡೆ ಗೇಟ್ ಓಪನ್ ಮಾಡಿ ಅದಕ್ಕೆ ಕೂಡ ಮೂವ್ಮೆಂಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆ ಅದು ನಾವು ಚರ್ಚೆ ಮಾಡಿದ್ದೇವೆ. ಪಿ ಡಬ್ಲ್ಯೂ ಜವಾಬ್ದಾರಿ ಕೂಡ ಕೆಲಸ ನಡೀತಾ ಇದೆ.
ಈಗ ಶೆಲ್ಟರ್ ಸೌಧದ ಒಳಗಡೆ ಅಲ್ಲಿ ಆವರಣದಲ್ಲಿ
ಆವರಣದಲ್ಲಿ ಸೈಡಲ್ಲಿ ಒಂದು ಸೈಡಲ್ಲಿ ಕೊಟ್ಟು ಸೈಡಲ್ಲಿ ಅವ್ರಿಗೆ ಓಪನ್ ಕೊಟ್ಟೆ. ಸೊ ಅವರಿಗೆ ಹೊರಗಡೆ ತಿರುಗಾಡ್ಲಿಕ್ಕೆ ಹೋಗಿ ಬರ್ಬೋದು.
ನೋಡ್ಲಿಕ್ಕೆ ಕೇರ್ಟೇಕರ್.
ಯಾರನ್ನು ಅದು ನಾವು ಎನ್ ಜಿ ಒ ಕೊಡ್ತೇವೆ,
ಅಂದ್ರೆ ಈಗ ಟೆಂಡರ್ ಪ್ರೊಸೆಸ್ ಆಗ್ತದೆ.
ಅಲ್ಲಿ ಪ್ರೋಸೆಸ್ ಆಗ್ತದೆ. ಡಿ ಪಿ ಈಗ ನನಗೆ ಅದಕ್ಕೆ ಹೀಗೆ ಸಜೆಷನ್ ಮಾಡ್ಬೋದು. ಅಲ್ಲಿ ಶೆಲ್ಟರ್ ಕಟ್ಟೋದು ಪಿ ಡಬ್ಲ್ಯೂ ಡಿ ಅವರು, ಇದನ್ನು ಕೊಡೋದು ಡಿ ಪಿ ಅವರು. ಸೊ ಎಲ್ಲ ಇಲಾಖೆ ಕರೆಸಿಕೊಂಡು ನಾವು ಗಿವ್ the direction.
ಹೊಸ ನಾಯಿಗೆ ಪ್ರವೇಶ ಇಲ್ಲ ಅಂತ ಹೇಳಿದ್ರಲ್ಲ, ಎಂಟ್ರಿ ಇಲ್ಲ, ಅದು ಹೇಗೆ ಬೇಲಿ ಹಾಕ್ತಾರ?
ಎಲ್ಲಿ ಈಗ ಯಾವ್ದು ಹೊಸತ ಅಂತ ಯಾವ್ದು ಕೂಡ ಬರುವುದಿಲ್ಲ.
ಹೊಸ
ನಾವು ಹೋಗಿ ಬಿಡ್ಬೇಕಷ್ಟೇ ಸಣ್ಣ ಮರಿಗಳನ್ನು ಹೇಗೆ ಬರ್ತದೆ?
ಬರುದಿಲ್ಲ.
ಅಲ್ಲ, ಈಗ ಶೆಲ್ಟರ್ ಶೆಲ್ಟರ್ ಆಗಿದೆ ಅಂತ ಗೊತ್ತಾದಾಗ
ಕೆಲವರು
ಹ್ಮ್
ಜನ ಹೇಗೋ ಶೆಲ್ಟರ್ ಇದೆಯಲ್ಲ ಅಂದ್ಬಿಟ್ಟು ಮರಿಗಳನ್ನ ಬಿಟ್ರೆ
ಅದಕ್ಕೆ ಒಂದು ಎನ್ ಜಿ ಒ ಕೊಡುದು ಈಗ ಅದನ್ನು ನೋಡಿಕೊಳ್ಳಿಕ್ಕೆ ನಾ ಎಷ್ಟು ಇದೆ ಅಷ್ಟು ಇಲ್ಲ ಯಾವುದು ಇಂಥದನ್ನ ಹೇಗೆ ನೋಡ್ಬೇಕಂತೇಳಿ ಚೆನ್ನಾಗಿ ನೋಡ್ಕೊಂಡು ಕೊಡುವ
ಅಲ್ಲಿ ಬೇರೆಯವರು ಬಂದು ಬಿಟ್ಟರೆ ಕ್ರಮ ತಗೋತೀರ?
ಏನಿಲ್ಲ ಅಂತ ಯಾರು ನೋಡಿ, ಜನಸಾಮಾನ್ಯರು ಅವ್ರು ಬಂದು ನಾಯಿಯನ್ನು ತೆಕ್ಕೊಂಡು ಹೋಗ್ತಾರೆ ಹೊರತು ಯಾರು ನಾಯಿಯನ್ನು ಬಿಟ್ಟು ಹೋಗುದಿಲ್ಲ,
ಬೇರೆಯವರು ಬಂದು ಬಿಟ್ಟು ಹೋದ್ರೆ ತುಂಬ ಇದೆ.
ಇಷ್ಟ ತನಕ ಆಗ್ತದೆ.
ಬಹಳ ಕಡಿಮೆ.
ತುಂಬಾ ಇದೆ.
ಹಾಗಾಗಿ ಆ ಕಡೆಯವರನ್ನು ಕೂಡ ಇದು ಮಾಡ್ತಾ ಇಲ್ಲ.
ಅದು ನನ್ಗೆ ಗೊತ್ತಿಲ್ಲ ಅಲ್ಲಿ ವಿಚಾರ ಅಂತ ಹೇಳಿ. ಅದು ಇಲ್ಲಿ ಯಾವುದು ಕೂಡ ನಾವು ರಾಜ್ಯಕ್ಕೆ ನೋಡೋ ಪ್ರಶ್ನೆ ಇಲ್ಲ. ಈಗ ಎಲ್ಲರಿಗೂ ತಿಳಿದಂತ ವಿಚಾರವೇ, ಬೆಲ್ಗಾಂ ಕರ್ನಾಟಕದ ಅವಿಭಾಜ್ಯ ಅಂಗ, ಅದು ಕರ್ನಾಟಕದ ಒಂದು ಭಾಗವೇ, ಏನು ಯಾರಿಗೂ ಕೂಡ ಸಂಶಯ ಇಲ್ಲ. ಅದು ಮಹಾರಾಷ್ಟ್ರದಲ್ಲಿ ಕೂಡ ಸಂಶಯ ಇಲ್ಲ, ಕರ್ನಾಟಕದ ಸಂಶಯ ಇಲ್ಲ. ಆಯ್ತಾ? ಸೊ ಅದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಪರಸ್ಪರ ಮಾತು ಮಾತಲ್ಲಿ ಅವರು ವೈಯಕ್ತಿಕವಾಗಿ ಕೆಲವು ವಿಚಾರ ಇರ್ಬೋದು, ಅದು ಏನಂತ ನಮ್ಗೆ ಗೊತ್ತೂ ಇಲ್ಲ. ಅದನ್ನು ನಾವು ಎಷ್ಟು ದೂರ ಮಾಡ್ಬೇಕಂತ ವಿಚಾರ ಇಲ್ಲ ಅಂತ ಹೇಳಿ
ಸರ್, ರಿಕ್ಲೈನರ್ ಚೇರ್ ವ್ಯವಸ್ಥೆ ಮಾಡಿಲ್ಲ ಅಲ್ಲಿ.
ಅಲ್ಲ. ವ್ಯವಸ್ಥೆ ಮಾಡ್ತಾ ಹೇಳಿದ್ರೆ ನೋಡಿ, ನಮ್ಗೆ ಎಲ್ಲ ಶಾಸಕರು ಭಾಗವಹಿಸಬೇಕು. ಅದಕ್ಕಾಗಿ ನಾವು ಬೆಳಿಗ್ಗೆ ಹೊತ್ತು ಯಾಕಂದ್ರೆ ನೇರವಾಗಿ ಎದ್ದು ಬೇಕು ಬೇರೆ ಬೇರೆ ಎಲ್ಲೆಲ್ಲಿ ಹೋಗ್ತಾರೆ. ಅವ್ರ ಕ್ಷೇತ್ರ ಕ್ಷೇತ್ರಕ್ಕೆ ಕ್ಷೇತ್ರ ಜನರ ಕೆಲಸಕ್ಕೆ ಬಂದಾಗ ಅವ್ರು ಅವ್ರು ಕರ್ಕೊಂಡು ಬೇರೆ ಮಂತ್ರಿಗಳ ಕಚೇರಿ ಅಲ್ಲಿ ಕಚೇರಿ ಅವ್ರು ಇಲ್ಲಿ ಸೆಷನ್ ಬರೋಕೆ ಲೇಟ್ ಆಗ್ತದೆ. ಅದಕ್ಕಾಗಿ ನೇರವಾಗಿ ಬಂದು ಬಿಟ್ರೆ ಬೇಕು ವ್ಯವಸ್ಥೆ ಮಾಡಿಕೊಂಡು ಅದಕ್ಕೆ ಬೇಕು ವ್ಯವಸ್ಥೆ. ಮತ್ತೆ ಮಧ್ಯಾಹ್ನ ಕರೆಕ್ಟ್ ಆದ ಊಟ ಸಿಕ್ಕಿಲ್ಲ ಅಂತೇಳಿ ಕೆಲವು ಹೊರಗೆ ಊಟಕ್ಕೆ ಹೋಗ್ತಾ ಇದ್ರು, ಮತ್ತೆ ಅದು ಕೆಲವೊಮ್ಮೆ ಬರ್ತಿರ್ಲಿಲ್ಲ ಹೊರಗೆ ಹೋದವರು.
ಅವರಿಗೆ ಉತ್ತಮವಾದ ಊಟದ ವ್ಯವಸ್ಥೆ ಕೂಡ ಆಗಿದೆ. ಕೆಲವರು ಒಂದು ಶಾಸಕ ಊಟ ಮಾಡಿ ಹೇಳ್ತಾ ಇದ್ರು, ನಾನು ಐದು ನಿಮಿಷ ನಿದ್ದೆ ಮಾಡಿ ಬರ್ತೇನೆ ಅಂತೇಳಿ ಎಲ್ ಎಚ್ ಗೆ. ಹಾಗೆ ಹೋದವರದ್ದೇ ಬರುದೇ ಇಲ್ಲ. ನೀನು ಅಲ್ಲಿ ಹೋಗಬೇಡ ಮಾರ್ರೆ, ಇಲ್ಲಿ ಇರು ಅಂತ ಹೇಳ್ತೇವೆ. ಆ ಒಂದು ಸಮಯ ಅವಕಾಶ ಏನಿದೆ, ಒಂದು ಗಂಟೆ ಟೈಮ್ ಇದೆ, ಆ ಒಂದು ಅವಕಾಶ ಅಲ್ಲಿ ನಾವು ಕೊಡ್ತೇವೆ. ಈಗ ನಾನಿದ್ದಾಗಲೂ ಅಷ್ಟೇ, ನಾನು ಶಾಸಕನಾಗಿ ನನ್ನ ಶಾಸಕರ ಕಷ್ಟ ನನಗೆ ಏನಂತ ಗೊತ್ತಿದೆ, ಆ ಒಬ್ಬ ಶಾಸಕನಾಗಿ. ಅದಕ್ಕಾಗಿ ಏನೆಲ್ಲ ನಾವು ಒಂದು ನಾನು ಸ್ಪೀಕರ್ ಆಗಿ ಶಾಸಕರಿಗೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಮಾಡ್ತೇನೆ.
ನಮ್ಮ ಜಿಲ್ಲೆ ಮರಳಿನ ಸಮಸ್ಯೆ ಇದೆ, ಮರಳು ಅಕ್ರಮವಾಗಿ ನಡೆಯುವುದು, ನದಿಯ ಸೇತುವೆ ಮತ್ತು ರಸ್ತೆಗೆ ಅಧಿಕಾರಿಗಳು ಹೆಚ್ಚು ಕೈ ಚೆಲ್ತಾ ಇದ್ದಾರೆ, ನಮಗೆ ಸಪೋರ್ಟ್ ಸಿಗ್ತಾ ಇಲ್ಲ, ಪೊಲೀಸ್ ಇಲಾಖೆ ಸಹಕಾರ ಕೊಡ್ತಾ ಇಲ್ಲ ಅಂತ ಮೊನ್ನೆ ಎ ಡಿ ಪಿ ಸಭೆಯಲ್ಲಿ ಗಣಿ ಇಲಾಖೆಯ ಅಧಿಕಾರಿಗಳು ಹೇಳಿದರು. ಯಾವುದೇ ಒಂದು ನಿರ್ಧಾರಕ್ಕೆ ಅಲ್ಲಿ ಬಂದಿಲ್ಲ. ಏನು
ಈಗ ಒಬ್ಬರೊಬ್ಬರು ದೂರಿದ್ರೆ ಸಮಸ್ಯೆಗೆ ಪರಿಹಾರ ಆಗುದಿಲ್ಲ. ನಮ್ಗೇನು ಜನರಿಗೆ ಕಡಿಮೆ ರೇಟಲ್ಲಿ ಮರಳು ಸಿಗ್ಬೇಕು, ನಮ್ಗೆ ಅದು ಉದ್ದೇಶ. ಇದನ್ನು ನಿಭಾಯಿಸುವಂತ ಕೆಲಸ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಎಲ್ಲ ಇಲಾಧಿಕಾರಿ ಕೋಆರ್ಡಿನೇಟ್ ಮಾಡಿಕೊಂಡು ಮಾಡಬೇಕು. ಅಧಿಕಾರಿಗಳು ಜನಪ್ರತಿನಿಧಿಗಳ ಟೆನ್ಷನ್ ಅನ್ನು ಕಡಿಮೆ ಮಾಡಬೇಕು ಹೊರತು ಇವರ ಟೆನ್ಷನ್ ಅನ್ನು ನಮ್ಮ ತಲೆಗೆ ಹಾಕಬಾರ್ದು. ನಮ್ಗೇನಿದೆ, ನಮ್ಮ ಜನರಿಗೆ ಕಡಿಮೆ ರೇಟ್ನಲ್ಲಿ ನಮ್ಗೆ ಮರಳು ಸಿಗ್ಬೇಕಷ್ಟೇ. ಅದಕ್ಕೆ ವ್ಯವಸ್ಥೆ ಮಾಡಿ ನಾವು ಹಿಂದೆ ನಾನು ಉಸ್ತುವಾರಿ ಸಚಿವನಾಗಿದ್ದಾಗ ನಾ ಸ್ಯಾಂಡ್ ಬಜಾರ್ ಆ್ಯಪ್ ಮಾಡ್ಲಿಲ್ವಾ? ನಿಗದಿತ ಸಮಯದಲ್ಲಿ ನಿಗದಿತ ರೇಟಿಗೆ ನಾವು ನಿಗದಿತ ಜಾಗದಕ್ಕೆ ನಾವು ಮುಟ್ಟಿಸ್ಲಿಲ್ವ ಒಂದೂವರೆ ವರ್ಷ? ಇವ್ರಿಗೇನು ಸ್ಯಾಂಡ್ ಬಜಾರ್ ಆ್ಯಪ್ ಜಾರಿ ಮಾಡ್ಲಿಕ್ಕೆ ರೇಟ್ ಕಡಿಮೆ ರೇಟ್ ಜನರಿಗೆ ಸಿಕ್ಲಿಲ್ವಾ? ನಾವು ಅಧಿಕಾರ ಬಿಟ್ಟ ತಕ್ಷಣ ಯಾಕೆ ಎಲ್ಲ ಅದನ್ನು ಬಂದ್ ಮಾಡಿಟ್ರು? ಅದನ್ನ ಯಾಕೆ ಬಂದು ಮತ್ತೆ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ? ಅವತ್ತು ಸಿ ಆರ್ ಝೆಡ್ ಅಲ್ಲಿ ಲೀಗಲ್ ಪ್ರಾಬ್ಲಮ್ ಇದ್ದ ಸಂದರ್ಭದಲ್ಲಿ ಆಸ್ಕರ್ ಫರ್ನಾಂಡಿಸ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕರ್ಕೊಂಡೋಗಿ ಕೂತ್ಕೊಳ್ಳಿಸಿ ಎನ್ವೈರನ್ಮೆಂಟ್ ಮಿನಿಸ್ಟರ್ ಹತ್ರ ಮೀನುಗಾರಿಕೆ ಅಗತ್ಯ ಇದ್ದ ಕಡೆ ಆ ಮರಳ ದಿಬ್ಬವನ್ನು ತೆಗಿಬೇಕೆಂಬ ಅಲ್ಲಿ ಆದೇಶ ಮಾಡಿಸಿ ಒಂದು ದಿವಸದಲ್ಲಿ ಕೊಡ್ಲಿಲ್ವಾ? ಈಗ ಯಾಕೆ ಅಲ್ಲಿ ಹೋಗಿ ಕೂತ್ಕೊಂಡು ಸೆಂಟ್ರಲ್ಲಿ ಮಾಡಿಸ್ಲಿಕ್ಕೆ ಆಗುದಿಲ್ಲ? ನಾವು ಸಿಸ್ಟಮ್ಯಾಟಿಕ್ ಆಗಿ ಲೀಗಲೈಸ್ ಮಾಡಿ ರಾಯಲ್ಟಿ ಜಾಸ್ತಿ ಮಾಡಿ ಜನರಿಗೆ ಕೂಡ ಕಡಿಮೆ ಸಿಗಬೇಕು, ಸರ್ಕಾರಕ್ಕೆ ಮೋಸ ಆಗದ ರೀತಿಯಲ್ಲಿ ಮಾಡಿಸೋದು ನಾವು ಮಾಡಬೇಕು. ನಾವು ಲೀಗಲ್ ಆಗಿ ನಾವು ವ್ಯವಸ್ಥೆ ನಾವು ಮಾಡದಿದ್ರೆ ಇಲ್ಲೀಗಲ್ ಆಟೋಮೆಟಿಕ್ ನಡೀತದೆ. ಎಷ್ಟು ಪೊಲೀಸ್ ಎಷ್ಟು ಪೊಲೀಸ್ ಕೆಲಸ ಮಾಡ್ಬೋದು
ಅವರೇ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಚರ್ಚೆ ಆಗ್ತಿದೆ.
ನೋಡಿ. ಇವರ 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 ಸಮಸ್ಯೆಯನ್ನು ಇವರಿಗೆ ಅಧಿಕಾರಿಗಳಿಗೆ ಅಧಿಕಾರ ಮತ್ತು ಪವರ್ ಮತ್ತು ಆಫೀಸ್ ಎಲ್ಲ ಕೊಟ್ಟದ್ದು ಯಾಕೆ? ಕೆ ಡಿ ಪಿ ಸಭೆ ಇರೋದು ಜನರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ. ಇವ್- ಇವರ ಸಮಸ್ಯೆ ಒಂದು ಇಲ್ಲಿ ಇಲ್ಲಿ ಬಂದು ಏನ್ ಮಾಡ್ಬೇಕು? Coordination between the officers is very important.
ಅವರು ಅಸಹಾಯಕತೆ ತೋರಿಸುವುದಲ್ಲ, ಅಂದ್ರೆ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡ್ತಾ ಇಲ್ಲ ಏನು ಅಂತ.
ಯಾರು ನೋಡಿ, ಅವರವ್ರ ವಿಚಾರ ಅವರವ್ರು ಹೇಳ್ತಾರೆ ಅವರು. ಇದಕ್ಕೆಲ್ಲ ಕೂಡ ಒಂದು ಕೂತ್ಕೊಳಿಸಿ, ಅದಕ್ಕೆ ಪೊಲೀಸ್ ಇಲಾಖೆಯನ್ನು, ಗಣಿ ಇಲಾಖೆಯನ್ನು, ಡಿ ಸಿ ಅವರು ಕೂತ್ಕೊಳಿಸಿ ಮುಂದೆ ಚರ್ಚೆ ಮಾಡಿ ಇದಕ್ಕೆ ಒಂದು ಪರಿಹಾರ ಕಾಣಬೇಕು. ಹೌದಾ? ಜನಪ್ರತಿನಿಧಿಗಳು ಏನು ಒಟ್ಟಾರೆ ಕಡಿಮೆ ರೇಟಿಗೆ ಮರಳು ಸಿಕ್ಬೇಕು. ನೀವು ಹೇಗೆ ಬಂದು ನಮ್ಗೆ ಹೇಗೆ ನಮ್ಮ ಜನರಿಗೆ ನನಗೆ ಫೋನ್ ಮಾಡಿ ನಮ್ಮ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇದೆ, ಅವ ಅರ್ಧ ಸ್ಟಾರ್ಟ್ ಮಾಡಿ ಆಗಿದೆ, ಮರು ದಿವಸ ಅವನಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಅವನು ನನಗೆ ಫೋನ್ ಮಾಡಿ ಹೇಳ್ತಾನೆ, ನನಗೆ ಇಲ್ಲಿ ಮರಲಿಲ್ಲ, ನೀವು ಪೊಲೀಸ್ಗೆ ನಾನು ಮೂರು ಲೋಡ್ ಬಿಡ್ಲಿಕ್ಕೆ ಹೇಳಿ ಅಂತೇಳಿ. ನನಗೆ ಎಲ್ಲಿಗೆ ಆಗ್ತದೆ? ನಾನು ಹೇಳ್ತೇನೆ, ನಿನ್ನ ಇದಕ್ಕೆ ನನಗೆ ಎಲ್ಲಿಗೆ ಆಗ್ತದೆ ಮಾರ್ರೆ. ಅವನು ನಾನು ನನಗೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಅಲ್ಲ, ಇವನು ಎಲ್ಲಿ ಹೇಳ್ತಾನೆ? ಜನರು ಹೇಳ್ತಾರೆ, ಈ ಜಲ್ಲಿ ಕೂಡ ತೆಗೆದು ಹೋಗಿ ನಮ್ಗೆ ಇಲ್ಲಿ ಜಲ್ಲಿ ಅರ್ಧ ಹಾಕಿ ಬಿಟ್ಟಿದೆ, ಒಂದು ಕೆಲಸ ಮಾಡ್ಲಿಕ್ಕೆ. ಸರ್, ಸೋಷಿಯಲ್ ಪ್ರಾಬ್ಲಮ್ ಅಲ್ವಾ? ಈಗ ನಮ್ಗೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಕೆಲಸ ಈಗ ಆಗ್ಬೇಕು ಎರಡು ಮೂರು ತಿಂಗಳಲ್ಲಿ. ಸಡನ್ ಆಗಿ ಅವರು ಬಂದ್ ಮಾಡ್ತಾರೆ. ನಾವು ರಿಸರ್ವ್ ಬಂದ್ ಮಾಡೋದೆಲ್ಲ ಸುಲಭ. What is the impact? ಪ್ರತಿಯೊಂದು ಬಂದ್ ಮಾಡಬೇಕಾದ್ರೆ ನಾವು I S, I P S, K P S, K S ಎಲ್ಲ ಕಲಿಬೇಕಾ? ಎಲ್ಲ ಬಂದ್ ಮಾಡಿ ಕೂತ್ಕೊಳ್ಬೇಕು. ಅದಕ್ಕೆ ಅದಕ್ಕೆ ಕಲಿಬೇಕಂತ ಇಲ್ಲ ಅಲ್ಲ.
ಅಲ್ಲ, ಮಾಡ್ಬೇಕಾದ್ರೆ ನಿಮ್ಮ ಸರ್ಕಾರ ಅಲ್ಲ.
ಅದನ್ನು ಹೇಗೆ ಚಾಲನೆ ಮಾಡ್ಬೇಕಂತೇಳಿ, ಆಲೋಚನೆ ಹೇಗೆ ಮಾಡ್ಬೇಕಂತೇಳಿ ಸಮಸ್ಯೆಗೆ ಪರಿಹಾರ ಕಂಡು ಪರಿಹಾರ ಕೊಡ್ಲಿಲ್ಲ.
ಅಲ್ಲ, ನೀವು ಜಾರಿ ಮಾಡ್ಬೇಕು.
ಈಗ ನಾವಿದ್ದಾಗ ಇತ್ತು, ನಾವು ಅದಕ್ಕೆ ಅವತ್ತು ಸೆಂಟ್ರಲ್ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ಮಾಡಿದ್ದೇವೆ.
ಈಗಲೂ ನೀವೇ ಇರುವುದಲ್ಲ.
ಈಗ ನೋಡಿ ಯಾವುದು ಇಲ್ಲ, ಉಸ್ತುವಾರಿಯವರು ಎಲ್ಲ ಅಧಿಕಾರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಚೆನ್ನಾಗಿ ರೀತಿ ಮಾಡಿಕೊಂಡು ಹೇಳಿದ್ದಾರೆ.
ಅಲ್ಲ, ನಿಮ್ಮ ನಂತರದ ಉಸ್ತುವಾರಿಗಳು ಸರಿ ಇಲ್ವಾ ಅಂತ ಈಗಿನ ಸರಿ ಉಸ್ತುವಾರಿ
ಅವರು ಎಲ್ಲಿ ಕೂಡ ಇಂಟರ್ಫಿಯರ್ ಆಗ್ತಾ ಇಲ್ಲ ಯಾವುದಲ್ಲಿ ಕೂಡ.
ಹೌದು, ಈ ರೀತಿ ಆಗ್ಲಿಕ್ಕೆ ಅದು ವೈಫಲ್ಯ ಅಲ್ವಾ ಅದು? ಅಲ್ಲ, ನೀವು ಇರುವಾಗ ನೀವು ಹೇಳ್ತೀರಿ, ನೀವು ಮಿನಿಸ್ಟರ್ ಆಗಿರುವಾಗ ಕರೆಕ್ಟ್ ಇತ್ತು, ಈಗ ಇಲ್ಲ ಅಂದ್ರೆ ಅದು ವೈಫಲ್ಯ ಅಲ್ವಾ ಸರ್ಕಾರದ?
ಅಲ್ಲಲ್ಲ, ನಾನು ಹೇಳುವಂಥದ್ದು ಅಲ್ಲಲ್ಲ ನೋಡಿ, ಅದರ ನಂತರ ಐದು ವರ್ಷದಲ್ಲೆಲ್ಲ ಕೂಡ ಬಂದಾಯ್ತು ಸ್ಯಾಂಡ್ ಬಜಾರ್ ಆಪ್ ಅಲ್ವಾ?
ಆಗ್ಲಿ, ಈಗ ಎರಡು ವರ್ಷ ಆಯ್ತಲ್ಲ ಒಂದು.
ಅದ ಈಗ ಆವತ್ತಿದ್ದದ್ದೇ ನಡ್ಕೊಂಡು ನಡ್ಕೊಂಡು ನಡ್ಕೊಳ್ತಾ ಇದೆ ಈಗ.
ಸರ್, ಈಗ ಸರಿಯಾಗಿ ಸರ್ಕಾರದಿಂದ ಒಂದು ಆದೇಶ ಮಾಡಬೇಕು, ಓಪನ್ ಆಗಿ ಇದನ್ನು ಓಪನ್ ಮಾಡಬೇಕು ಅಥವಾ ಒಂದು ಅದಕ್ಕೊಂದು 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 ಪ್ಲಾನಿಂಗ್ ಮಾಡಬೇಕು ಒಂದು.
ಏನಂತ ಒಬ್ಬ ಅಲ್ಲಿ ಸೆಂಟ್ರಲ್ ಒಪ್ಪಿಗೆ ಕೊಡ್ಬೇಕು ಬರ್ಬೇಕು ಇವನು. ಹಿಂದೆ ಐದು ವರ್ಷದಿಂದ ಹೇಗೆ ನಡೀತಾ ಇತ್ತು ಅದೇ ರೀತಿ ನಡೆಸಬೇಕು.
ಹೌದು, ಅದೀಗ ಅದಕ್ಕೆ ನಿಮ್ಗೆ ನಿಮ್ಗೆ ಅಧಿಕಾರ ಇರುವಾಗ ನಿಮ್ಮ.
ಹೇಗೆ?
ನಮ್ಗೆ ಅದು ಸೆಂಟ್ರಲ್ ಇದೆ, ಸಿ ಆರ್ ಝೆಡ್ಗೆ ಸೆಂಟ್ರಲ್.